ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಇಂದು ಸಿಂಧೂರ ಸದನ ಕದನ, ಭಾರತ ಪಾಕ್ ಕದನ, ಟ್ರಂಪ್ ಮಧ್ಯಸ್ಥಿಕೆ ಹೇಳಿಕೆ ಕುರಿತು ಹದಿನಾರು ಗಂಟೆಗಳಷ್ಟು ಚರ್ಚೆ. ರಸಗೊಬ್ಬರ ಕೊರತೆ: ಇಂದು ರಾಜ್ಯಾದ್ಯಂತ ಬಿಜೆಪಿ ಪ್ರತಿಭಟನೆ, ಎರಡು ಹಂತಗಳಲ್ಲಿ ಹೋರಾಟ. ಮೈದುಂಬಿದ ಕಾವೇರಿ, ಕೃಷ್ಣೆ, ತುಂಗೆ ಪ್ರವಾಹಕ್ಕೆ ಹೊಲಗಳು ಜಲಾವೃತ, ಅನೇಕ ಸೇತುವೆಗಳು ಮುಳುಗಡೆ. ಅಮೃತ್ ಟೂ ಪಾಯಿಂಟ್ ಓ ಯೋಜನೆಗೆ ಶಂಕುಸ್ಥಾಪನೆ, ಸಂಸದ ಸಚಿವರಿಂದ ಕೇಂದ್ರ ಪುರಸ್ಕೃತ ಯೋಜನೆಗೆ ಚಾಲನೆ, ಚಿಕ್ಕಬಳ್ಳಾಪುರಕ್ಕೆ ಹತ್ತೊಂಬತ್ತು ಕೋಟಿ ರೂಪಾಯಿ ಬಿಡುಗಡೆ. ಟೆಸ್ಟ್ ಕ್ರಿಕೆಟ್: ಗಿಲ್, ಜಡೇಜಾ ಸುಂದರ ಶತಕ, ಇಂಗ್ಲೆಂಡ್ ವಿರುದ್ಧ ನಾಲ್ಕನೇ ಕುತೂಹಲ ಹೆಚ್ಚಿಸಿದ ಐದನೇ ಟೆಸ್ಟ್. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಬಾಹ್ಯಾಕಾಶ ಕ್ಷೇತ್ರ ನವೋದ್ಯಮ ಹೆಚ್ಚಳ, ಮನದ ಮಾತು ಕಾರ್ಯಕ್ರಮದಲ್ಲಿ ಪ್ರಧಾನಿ ಮೋದಿ. ಬೆಂಗಳೂರು ಎಲ್ಲ ಕನ್ನಡಿಗರ ಹೃದಯ, ಡಿಸಿಎಂ ಕುಂದಾಪುರ ಕನ್ನಡ ಕಾರ್ಯಕ್ರಮದಲ್ಲಿ ಶಿವಕುಮಾರ್ ಅಭಿಮತ. ಬಾಲ್ಯ ವಿವಾಹ ತಡೆ ಸ್ತ್ರೀ ಶಕ್ತಿ ಹೆಗಲಿಗೆ, ಇಲಾಖೆ ಸಂಘ ಸಂಸ್ಥೆಗಳ ಸಹಭಾಗಿತ್ವದಲ್ಲಿ ಜಾಗೃತಿಗೆ ಸರ್ಕಾರ ಕ್ರಮ. ರಾಜ್ಯದಲ್ಲಿ ಮುಂದುವರಿದ ಮಳೆ ಅಬ್ಬರ, ಕರಾವಳಿಗೆ ಭಾರೀ ಮಳೆ ಮುನ್ಸೂಚನೆ. ವಿಶ್ವಕಪ್ ಹಂಪಿ ದಿವ್ಯಾ ಫೈನಲ್ ಟೈಬ್ರೇಕರ್ಗೆ.